ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿ ಕುಂಬಳಹಳ್ಳಿ ಗ್ರಾಮದಲ್ಲಿ ದಿನಾಂಕ 27-11-2024ರ ಬುಧವಾರದಿಂದ 28-11-2024ನೇ ಗುರುವಾರದವರೆಗೂ ಶ್ರೀ ಮುನೇಶ್ವರ ಸ್ವಾಮಿ, ಶ್ರೀ ಸಾವೇರಮ್ಮ ದೇವಿ, ಸುಗ್ಗಲಮ್ಮ ದೇವಿ, ಶ್ರೀ ಸಪ್ತಮಾತೆಯರ ನೂತನ ದೇವಾಲಯ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಕಾರ್ಯಕ್ರಮ ಯಜಮಾನ ಚಿಕ್ಕ ಮುನಿಯಪ್ಪ ಅವರ ಮಗ ಶ್ರೀಮತಿ ಅಕ್ಕಚ್ಚಮ್ಮ ಮತ್ತು ದಿವಂಗತ ಸಿ ರಾಮಕೃಷ್ಣಪ್ಪ ಅವರ ಮಕ್ಕಳು, ಮೊಮ್ಮಕ್ಕಳು ಹಾಗೂ ಆರು ಕುಟುಂಬದವರಿಂದ ಹಾಗೂ ಕುಂಬಳಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರ ನೆರವಿನಿಂದ ಈ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ದೇವಾಲಯದ ಸದಸ್ಯರಾದ ಶಿವಕುಮಾರ್ ಅವರು ಮಾತನಾಡಿ, ಈ ಸ್ಥಳದಲ್ಲಿ ಹಿಂದಿನ ಕಾಲದಿಂದ ಪೂರ್ವಿಕರು ಪೂಜೆಯನ್ನು ನೆರವೇರಿಸಿಕೊಂಡು ಈಗ ನಾವು 2 ವರ್ಷದಿಂದ ಈ ದೇವಾಲಯವನ್ನು ನಿರ್ಮಿಸಿ ಪೂಜಾ ಪ್ರತಿಷ್ಠಾಪನಾ ಪೂಜೆ ಮಹೋತ್ಸವವನ್ನು ಇಂದು ಈ ಸುದಿನ ಯಶಸ್ವಿಯಾಗಿ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಹಾಗೂ ತಾಲೂಕಿನ ನಾಡಿನ ಎಲ್ಲ ಜನತೆಗೆ ದೇವರು ಒಳ್ಳೆಯದನ್ನ ಮಾಡಲಿ, ಒಳ್ಳೆಯ ಬೆಳೆ ಮಳೆ ಬೆಳೆದು ಸಮೃದ್ಧಿಯಾಗಿ ಬೆಳೆ ಬರಲಿ ಎಂದು ತಿಳಿಸಿದರು. ಶ್ರೀ ಮುನೇಶ್ವರ ಸ್ವಾಮಿ, ಸಬಿರಮ್ಮ, ಸುಗ್ಗಲಮ್ಮ ದೇವಿ, ಶ್ರೀ ಸಪ್ತಮಾತೆಯರ ದೇವಿಯರಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಹೋಮ, ಪೂಜೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಕುಂಬಳಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ದರ್ಶನವನ್ನ ಪಡೆದು ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು, ಯಜಮಾನ್ ಚಿಕ್ಕ ಮುನಿಯಪ್ಪ ಅವರ ಕುಟುಂಬಸ್ಥರಾದ KR Lakshmaiah, KR Buddappa, KR Nagaraj, KR Sriram, KR Ram Gopal, KL Shivakumar, KL Pradeep, Chiranjeevi, N Purushottam, KB Rakesh, Arun Kumar ಹಾಗೂ ಕುಟುಂಬಸ್ಥರು, ಭಕ್ತ ಮಹಾಶಯರು, ಅರ್ಚಕರು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ತತ್ಪುರುಷಾಯ ವಿದ್ಮಹೆ ಜಟಾಜೂಟಧರಾಯ ಧೀಮಹೆ ತನ್ನೋ ಶ್ರೀ ಮುನೇಶ್ವರ ಸ್ವಾಮಿ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಚ ಧೀಮಹೆ ತನ್ನೋ ಸುಗಲಮ್ಮ ಸವೇರಮ್ಮ ದೇವಿ ಪ್ರಚೋದಯಾತ್. ಈ ಶುಭ ದಿನದಂದು ಶ್ರೀ ಮುನೇಶ್ವರ ಸವೇರಮ್ಮ ಸುಗಲಮ್ಮ ದೇವಿಯ ಪ್ರತಿಷ್ಠಾಪನೆಯನ್ನ ಶ್ರೀಯುತ ಚಿಕ್ಕಮುನಿಯಪ್ಪ ಕುಟುಂಬದವರು ಮಾಡಿಸಿರ್ತಾರೆ. ಇದು ಅನಾದಿ ಕಾಲದಿಂದಲೂ ಗುಡಿಯನ್ನ ಕಟ್ಟಿಕೊಂಡು ಅವರು ಎಲ್ಲರೂ ಕೂಡ ಪೂಜೆಯನ್ನ ಭಾಗವಹಿಸ್ಕೊಂಡು ಬರ್ತಾ ಇರ್ತಾರೆ. ಇವತ್ತು ಅವರ ಶಕ್ತಿ ಅನುಸಾರವಾಗಿ ಆ ದೇವಾಲಯವನ್ನು ನಿರ್ಮಾಣ ಮಾಡಿ ಆ ಸ್ವಾಮಿಯ ಬೇಕಾಗಿರ್ತಕ್ಕಂಥ ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ನೆರವೇರಿಸಿದ್ದಾರೆ. ನಿನ್ನೆ ಸಂಜೆ ಆ 6 ಗಂಟೆಗೆ ಸುಮಂಗಲಿಯರ ಸಮೇತ ಗಂಗಾ ಪೂಜೆ, ಗೋ ಮಹಾಲಕ್ಷ್ಮಿ ಪೂಜೆ, ಧ್ವಜಾರೋಹಣ, ಅಂಕುರಾರ್ಪಣೆ ಮತ್ತು ಪುಣ್ಯಾಹ ಮಹಾಗಣಪತಿ ಮತ್ತು ವಾಸ್ತು ಪೂಜೆಯನ್ನು ಮಾಡಿ ಮಹಾಗಣಪತಿ ಹೋಮ, ವಾಸ್ತು ರಕ್ಷೋಘ್ನ ಹೋಮವನ್ನು ಮಾಡಿದ್ದೇವೆ. ತದನಂತರ ರಾತ್ರಿ ಕಲನ್ಯಾಸಗಳು, ಎಲ್ಲ ಥರ ನ್ಯಾಸಗಳು, ನಿದ್ರಾದಿವಾಸಗಳು, ಎಲ್ಲ ಥರ ನ್ಯಾಸಗಳನ್ನು ಮಾಡಿ ಆ ಭಗವಂತನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ನೈವೇದ್ಯಗಳನ್ನು ಮಾಡಿ ಸ್ವಾಮಿಗೆ ಅರ್ಚನೆಯನ್ನು ಮಾಡಿ ಮಹಾ ಲಘು ಪೂರ್ಣಾವತಿಯನ್ನು ಅರ್ಪಣೆ ಮಾಡಿದ್ದೇವೆ. ತದನಂತರ ಬೆಳಗ್ಗೆ 4:30ರಿಂದ 6 ಗಂಟೆಯಲ್ಲಿ ಸಲ್ಲುವ ಬ್ರಾಹ್ಮಿ ಲಗ್ನದಲ್ಲಿ ಮುನೇಶ್ವರ ಸುಗಲಮ್ಮ ಸವೇರಮ್ಮ ಸ್ವಾಮಿಯ ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಪೂಜೆಯನ್ನ ಪ್ರತಿಷ್ಠಾಪನೆಯನ್ನು ಮಾಡಿ ಸ್ವಾಮಿಗೆ ಹಲವಾರು ಅರ್ಚನೆಗಳಿಂದ ಪೂಜೆಗಳನ್ನು ಸಲ್ಲಿಸಿ ಮಹಾ ನೈವೇದ್ಯ, ಮಹಾಮಂಗಳಾರತಿ ಮತ್ತು ರಾಜೋಪಚಾರಗಳಿಂದ ಸ್ವಾಮಿಯನ್ನು ಆರಾಧನೆಯನ್ನು ಮಾಡಿ ಆ ಸ್ವಾಮಿಯನ್ನು ಅರ್ಚಿಸಿದ್ದೇವೆ. ನಮ್ಮ ಹೆಸರು ನಿಖಿಲ್ ಶಾಸ್ತ್ರಿಗಳು.
ಯಜಮಾನ್ ಶ್ರೀ ಚಿಕ್ಕಮುನಿಯಪ್ಪನವರ ಮಕ್ಕಳಾದ ಶ್ರೀಮತಿ ಅಕ್ಕಚಮ್ಮ ಮತ್ತೆ ರಾಮಕೃಷ್ಣಪ್ಪನವರ ಮಕ್ಕಳಾದ 6 ಜನ ಅಣ್ಣ ತಮ್ಮಂದರು ಸೇರ್ಕೊಂಡು ಇದೇ ಜಾಗದಲ್ಲಿ ಚಿಕ್ಕದಾಗಿ ಗುಡಿ ಕಟ್ಕೊಂಡು ನಾವು ಪೂಜಾ ಕೈಂಕರ್ಯಗಳು ಮಾಡ್ಕೊಂಡ್ ಬರ್ತಾ ಇದ್ವಿ. ಸೊ ಈಗ ಎಲ್ಲ 6 ಜನ ಸೇರಿ ಸುಮಾರು ಭಕ್ತಾದಿಗಳೆಲ್ಲ ಧನ ಸಹಾಯ ಎಲ್ಲ ಮಾಡಿ ಸೊ ಈ ಒಂದು ದೇವಾಲಯನ ನಿರ್ಮಾಣ ಮಾಡಿದ್ದೀವಿ. ಸುಮಾರು 1.75 ವರ್ಷ ಆಯ್ತು ಈ ದೇವಾಲಯ ನಿರ್ಮಾಣ ಮಾಡೋದಕ್ಕೆ. ಸೊ ಇವತ್ತು ನಮಗೆ ಭಗವಂತನ ಕೃಪೆಯಿಂದ ಈ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತು. ಸೊ ಎಲ್ಲ ಗ್ರಾಮಸ್ಥರು ಸೇರಿ, ಸೊ ಜೊತೆಗೆ ನಮ್ಮ ಕುಟುಂಬದವರು, ಪ್ರತಿ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಪೂಜೆ ಕೈಂಕರ್ಯವನ್ನ ಇವತ್ತು ಕೈಗೊಂಡಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊತೀವಿ. ಸೊ ಹಾಗೆ ಈ ಕುಂಬಳಹಳ್ಳಿ ಗ್ರಾಮದಲ್ಲಿ ಹಾಗೂ ಸುತ್ತಮುತ್ತ ಗ್ರಾಮದಲ್ಲಿ ಸೊ ಎಲ್ಲರಿಗೂ ಒಳ್ಳೆ ಬೆಳೆ ಮಳೆ ಆಗಿ ಸೊ ಎಲ್ಲ ಕುಟುಂಬದವರು ಚೆನ್ನಾಗಿರ್ಬೇಕಂತ ತಾಯಿ ಹತ್ರ ಬೇಡ್ಕೊಂತೀವಿ. ಶಿವಕುಮಾರ್ ಅಂತ. ಸೊ ನಾನು ಈ ಕುಟುಂಬದಲ್ಲಿ ಒಬ್ಬ. ಸೊ ನಾವು ಚಿಕ್ಕ ಮಕ್ಕಳಿಂದ ಈ ದೇವಸ್ಥಾನ ಚಿಕ್ಕ ಗುಡಿಯಿಂದ ನೋಡ್ಕೊಂಡ್ ಬರ್ತಾ ಇದ್ವಿ. ಈಗ ಈ ದೇವಾಲಯ ಪೂರ್ಣಗೊಂಡಿದೆ, ತುಂಬಾ ಖುಷಿ ಆಗ್ತಾ ಇದೆ.
ಎತ್ತರಕ್ಕೆ ನಿನ್ನ ನೋಟವು, ಈ ಭೂಮಿ ಮೇಲೆಲ್ಲ ನಿನ್ನ ಪಾದವು, ಗಾಳಿಗೆ ನಿನ್ನುಸಿರ ಜೀವವು, ಗಂಗೆಗೆ ಮೈ ತೊಳೆದ ಭಾವವು, ಕೋಗಿಲೆಯ ಹಾಡಾಯ್ತು ಶಿವಮಂತ್ರವು, ಇಬ್ಬನಿಯ ನೀರಿಂದ ಶಿವತೀರ್ಥವು, ಕಾರ್ಮೋಡ ಕವಿದಾಗ ರವಿತೇಜನು, ಸಂಕಷ್ಟ ಬಂದಾಗ ವರದಾತನು, ದೈವ ಕಾಮಧೇನು. ಓಂ ಶ್ರೀ ಮುನಿದೇವ ಎದುರಿಗೆ ದಿನ ಬರುವಿ, ಚರಣಕ್ಕೆ ನಮೋ ಇರುವೆ, ದರ್ಶನ ಕೊಡು ಗುರುವೇ. ಭಕುತರೆದೆ ಪುರವಾಸ ಹರಸಿ ಬಿಡು ಜಗದೀಶ, ಹಗಲಿರುಳು ನಿನ್ನ ಸೇವೆ ಮಾಡಿರುವೆನು, ದೇವಾತ್ಮ ಸಂಪೂರ್ಣ ನೀನು, ಭಾವಾತ್ಮ ದಾಸಾನು ನಾನು. ಮುಂಜಾನೆ ವೇಳೆಯಲ್ಲಿ ಪ್ರಾರ್ಥನೆಯ ಪೂಜೆಯಲ್ಲಿ ದಿನನಿತ್ಯ ನಿನ್ನ ನಾಮ ಕೇಳಿರುವೆನು, ಬಿಲ್ಪತ್ರೆ ರುದ್ರಾಕ್ಷಿ ಮಾಲಾ, ಸತ್ಸಂಗ ಸರ್ವಾಂಗ ಶೀಲಾ, ಗಿರಿಯಲಿ ಬಯಲಲಿ ಭಯವನು ನೀಡುವ, ಬಿಸಿಲಲಿ ಮಳೆಯಲಿ ಭಕುತರ ಕಾಪಾಡುವ, ಆಕಾಶದೆತ್ತರಕ್ಕೆ ನಿನ್ನ ನೋಟವು, ಈ ಭೂಮಿ ಮೇಲೆಲ್ಲ ನಿನ್ನ ಪಾದವು. ಜನಮನದಿ ಮನೆ ಮಾಡಿ ನೆಲೆಸಿ ಬಿಡು ಜತೆಗೂಡಿ, ಮನಸೊಳಗೆ ನಿನ್ನ ರೂಪ ಮೂಡಿರುವುದು, ಪಾವಿತ್ರ್ಯ ನೈವೇದ್ಯವೀಗ ಆಹರಿಸಿ ಸ್ವೀಕರಿಸು ಬೇಗ, ನೆನೆದವರ ಬೆಳಕಾಗಿ ನಮಿಸುವರ ನೆರಳಾಗಿ ಅರಸುತ್ತಿರು ಶಿರ ಎಂದು ಬಾಗಿರುವುದು, ಆರಾಧ್ಯ ಆತ್ಮೀಯ ನಾನೇಂದ್ರನು, ಭಕ್ತಿಯ ಪೂಜಾರಿ ನಾನು, ಬಡವರ.